ನಮಸ್ಕಾರ ಸ್ನೇಹಿತರೆ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಹೊಗಳಿಕೆ, ತೆಗಳಿಕೆ, ಮಾನ ಅವಮಾನ, ಲಾಭ ನಷ್ಟ, ಸೋಲು ಗೆಲುವು ಎಲ್ಲ ಸಹಜ. ಅವುಗಳಿಗೆ ಅಂಜದೆ ಬದುಕಿ ತೋರಿಸುವುದೇ ಜೀವನ. ಪ್ರಾರ್ಥನೆ ಯಾವತ್ತೂ ನಿನ್ನ ಕೈ ಬಿಡುವುದಿಲ್ಲ, ಶಾಪ ಯಾವತ್ತೂ ನಿನ್ನ ಬೆನ್ನು ಬಿಡುವುದಿಲ್ಲ. ನೀನು ಬೇರೆಯವರಿಗೆ ಏನು ನೀಡುತ್ತೀಯೋ ಅದೇ ನಿನಗೆ ಮರಳಿ ಲಭಿಸುವುದು. ಅದು ಮರ್ಯಾದೆ ಆಗಿರಬಹುದು ಅಥವಾ ಮೋಸ ಆಗಿರಬಹುದು. ಮನುಷ್ಯನಾದವನು ಮಾನವೀಯತೆಯ ಮೇಲಿನ ನಂಬಿಕೆಯನ್ನು ಕಳೆದುಕೊಳ್ಳಬಾರದು. ಮನುಷ್ಯತ್ವ ಒಂದು ಸಾಗರವಿದ್ದಂತೆ. ಕೆಲ ಹನಿಗಳು ಗಲೀಜಾದ ಮಾತ್ರಕ್ಕೆ ಇಡೀ ಸಮುದ್ರವೇ ಕೊಳಕಾಗುವುದಿಲ್ಲ. ದೀಪದ ಬೆಳಕಿನಲ್ಲಿ ಒಬ್ಬ ಭಾಗವತ ಓದಬಹುದು, ಇನ್ನೊಬ್ಬ ಕಳ್ಳತನ ಮಾಡಬಹುದು. ಇದರಿಂದ ದೀಪಕ್ಕೆ ಏನೂ ಕಳಂಕವಿಲ್ಲ. ನಮ್ಮ ಎದುರಾಳಿಯನ್ನು ಮಾತಿನಲ್ಲಿ ಬಾಯಿ ಮೇಲು ಮಾಡಿ ಗೆಲ್ಲುವುದಕ್ಕಿಂತ ಮೌನದಲ್ಲಿ ಸುಮ್ಮನಿದ್ದು ಗೆಲ್ಲುವುದು ಉತ್ತಮ. ಮಾತು ಸಾವಿರ ಸಮಸ್ಯೆ ಉಂಟು ಮಾಡಿದರೆ ಮೌನ ಸಾವಿರ ಉತ್ತರ ಹುಡುಕಿ ಕೊಡುತ್ತದೆ. ಕಣ್ಣು ಚೆದುರಿದರೆ ಮಾತ್ರ ಗುರಿ ತಪ್ಪುತ್ತದೆ, ಮನಸ್ಸು ಚೆದುರಿದರೆ ಜೀವನವೇ ದಾರಿ ತಪ್ಪುತ್ತದೆ. ಸುಮಧುರವಾದ ಬದುಕಿಗೆ ನಾವೆಂಬ ಅಹಂಕಾರ ಬೇಡ, ನಾವು ಎಂಬ ಭಾವನೆ ಬೇಕು. ನನ್ನಿಂದಲೇ ಎಂಬ ದರ್ಪ ಬೇಡ, ನಮ್ಮಿಂದಲೇ ಎಂಬ ಹೊಂದಾಣಿಕೆ ಸಾಕು. ನಿನ್ನಷ್ಟಕ್ಕೆ ನೀನು ಇರೋದು ಕಲಿತುಕೋ, ಅವರಷ್ಟು ಅವರು ಇರೋದು ಕಲಿಯುತ್ತಾರೆ. ಅವರ ಉಸಾಬರಿ ನೀನು ಮಾಡಿ, ನಿನ್ನ ಉಸಾಬರಿ ಅವರು ಮಾಡಿ ಬದುಕೋದಲ್ಲ ಈ ಜೀವನ. ಮೌನವಾಗಿರುವುದು ಒಳ್ಳೆಯದು, ಇಲ್ಲವೇ ಮೌನಕ್ಕಿಂತಲೂ ತೂಕವಾದ ಮಾತುಗಳನ್ನು ಆಡಬೇಕು.